5 ಗಂಟೆಯಿಂದ ಸುಮಾರು 8:30 ಆಯ್ತು. ಆದ್ರೂ ಕೂಡ ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕನ್ನೋಂತ ಒಂದು ಜವಾಬ್ದಾರಿ ಇರುತ್ತೆ. ಮಕ್ಕಳನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ Congress ಪಕ್ಷದ ಪರವಾಗಿ ಕೂಡ ತಮಗೆ 100 ಕೋಟಿ ಧನ್ಯವಾದವನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಇಡೀ ಅರಬಾವಿ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದ ಇದು 9ನೇ ಸಭೆ ನಮ್ಮದು. ಅನ್ನ ಬೆಳಗ್ಗೆಯಿಂದ ಇದು 9ನೇ ಸಭೆ. ಹೋದ ಕಡೆಯೆಲ್ಲ ಪ್ರತಿಯೊಂದು ಊರಿನಲ್ಲಿ ಅಭೂತಪೂರ್ಣವಾದಂತ ಒಂದು ಸಹಕಾರ ನಮ್ಮ Congress ಪಕ್ಷಕ್ಕೆ ಮತ್ತು ನಮ್ಮ ಅಭ್ಯರ್ಥಿಯಾದಂತ Mrinal hebbalkarಗೆ ಇಡೀ ಮಹಾಜನತೆ ಕೊಡ್ತಾ ಇರೋದು ನಮಗೆ ನಿಜವಾಗ್ಲೂ ಒಂದು ಆನೆ ಬಲ ಬಂದಂತ ಆಗಿ. ಇವತ್ತು ಲಕ್ಷ್ಮಣನ ಸವದಿ ಅವರು ಈ ರಾಜ್ಯ ಕಂಡಂತ ಒಬ್ಬ ಧೀಮಂತ ನಾಯಕರು. ಅಥಣಿ ಭಾಗದಲ್ಲಿ ಅವರಿಗೆ ಅಭಿವೃದ್ಧಿಯ ಹರಿಕಾರ ಅಂತ ಹೇಳ್ತಾರೆ. ರೈತರಿಗೋಸ್ಕರ ಸದಾ ಮಿಡಿತಾ ಇರುವಂತ ಒಬ್ಬ ಹೃದಯವಂತ ಲಕ್ಷ್ಮಣನ ಸವದಿ ಅವರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಒಬ್ಬ ರಾಜಕಾರಣಿ, ಅದು ಯಾವುದೇ ಪಕ್ಷದಲ್ಲಿರ್ಲಿ, ಪಕ್ಷನ ಇದನ್ ಮಾಡೋದು ಬೇಡ. ಒಬ್ಬ ರಾಜಕಾರಣಿ ತಮ್ಮ ಸಮಾಜಕ್ಕೋಸ್ಕರ, ತನ್ನ ಕ್ಷೇತ್ರಕ್ಕೋಸ್ಕರ, ತನ್ನ ಜಿಲ್ಲೆಗೋಸ್ಕರ, ತನ್ನ ರಾಜ್ಯಕ್ಕೋಸ್ಕರ ತಾನು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಏನಾದ್ರೂ ಒಂದು ಕೆಲಸವನ್ನ, ಸಾಕ್ಷಿ ಗುಡ್ಡೆಯನ್ನ ಕೊಡ್ಬೇಕಾಗುತ್ತೆ. ಇವತ್ತು ಹೇಗೆ ಲಕ್ಷ್ಮಣನ ಸವದಿಯವರು ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆಯ ಒಂದು ಕ್ರಾಂತಿಯನ್ನ ಮಾಡಿ ಯಾವ ರೀತಿ ಹೆಸರನ್ನ ಗಳಿಸ್ಕೊಂಡ್ರು, ಅದೇ ರೀತಿ ಇವತ್ತು ನಾನು ಕೂಡ Belagavi ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು 800 ಕೋಟಿ ರೂಪಾಯಿಯ ಒಂದು ನೀರಾವರಿ ಯೋಜನೆಗೆ ನಾನು ಚಾಲನೆ ಕೊಟ್ಟಿದ್ದೇನೆ. ಇಂಥ ಅಭೂತಪೂರ್ಣವಾದಂಥ ಕೆಲಸವನ್ನ ನಮ್ಮ ಕೈಗೆ ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ನಾವು ಮಾಡ್ಬೇಕಾಗತ್ತೆ. ಬಂಧುಗಳೇ, Congress ಪಕ್ಷದ ಇತಿಹಾಸ ಅಂದ್ರೆ ಈ ದೇಶದ ಇತಿಹಾಸ. Congress ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಅವಾಗ ಎಲ್ಲ ಜಾತಿ, ಎಲ್ಲ ಸಮುದಾಯ, ಎಲ್ಲ ಧರ್ಮದ ಜನ ಅಧಿಕಾರಕ್ಕೆ ಬಂದಿದ್ದಾರೆ. ನಮ್ಮ Congress ಪಕ್ಷ ಸರ್ವಧರ್ಮ ಸಮಾಗಮ, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ತತ್ವದ ಅಡಿಯಲ್ಲಿ ಇವತ್ತು ಯಾವ್ದಾದ್ರೂ ಪಕ್ಷ ಸಾಗ್ತಾ ಇದ್ರೆ ಬಹಳ ಹೆಮ್ಮೆಯಿಂದ ಹೇಳೋಣ, ಅದು ನಮ್ಮ ಪಕ್ಷ Congress ಪಕ್ಷ. ಇವತ್ತು Karnataka ರಾಜ್ಯದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ನ ಭೂತೋ ನ ಭವಿಷ್ಯತೋ ಯಾರು ಅನ್ಕೊಂಡಿರ್ಲಿಲ್ಲ, 136 ಸೀಟ್ಗಳನ್ನ ಪಡೆದು ರಾಜ್ಯದಲ್ಲಿ ಇವತ್ತು ನಮ್ಮ Congress ಪಕ್ಷದ ಸರ್ಕಾರವನ್ನ ನಡೆಸ್ತಾ ಇದೆ. ಇದೆಲ್ಲ ಕಾರಣ ನಿಮ್ಮೆಲ್ಲರ ಆಶೀರ್ವಾದ. ಚುನಾವಣಾ ಪೂರ್ವ ನಾವು ಹೇಳಿದ್ವಿ, ನಮಗೆ ಬಂಧುಗಳ ಆಶೀರ್ವಾದ ಮಾಡಿ, ಬಹಳಷ್ಟು ತೊಂದರೆಯಲ್ಲಿ ತಮ್ಮ ಜೀವನ ಇದೆ, ನಿಮಗೆಲ್ಲ ಅನುಕೂಲ ಆಗುವಂತ 5 ಪಂಚ ಗ್ಯಾರಂಟಿಗಳನ್ನ ತಮಗೆ ಕೊಡ್ತೀವಿ ಅಂತ ನಾವು ಭಾಷಣ ಕೊಟ್ಟಿದ್ವಿ. ಅದೇ ಪ್ರಕಾರ ನಮ್ಮ Congress ಪಕ್ಷದ ಸರ್ಕಾರ ರಾಜ್ಯದಲ್ಲಿ ಬಂದು 6 ತಿಂಗಳ ಒಳಗಡೆ ಈ 5 ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಬರುವ ಹಾಗೆ ನಾವು ಮಾಡಿದೀವಿ. ಮಾಡಿದೀವಾ ಇಲ್ಲ? ಅದರಿಂದ ಅನುಕೂಲ ಆಗಿದೆಯಾ ಇಲ್ಲ? ಇಲ್ಲಿ ಕುಳಿತಂತ ತಾಯಂದ್ರು, ನಾನು ತಮ್ಮನ್ನ ಕೇಳಲಿಕ್ಕೆ ಬಯಸ್ತೇನೆ, ಸ್ವಾಭಿಮಾನದಿಂದ ಕೈ ಎತ್ತಿ ಎಷ್ಟು ಜನರಿಗೆ ಗೃಹಲಕ್ಷ್ಮಿಯ ದುಡ್ಡು ಬರುತ್ತೆ? ಇಲ್ಲಿದ್ದಂಥವ್ರಿಗೆಲ್ಲ ಬರುತ್ತೆ. ಬಹಳ ಸಂತೋಷ ಆಗುತ್ತೆ. ಯಾಕಂತಂದ್ರೆ Congress ಪಕ್ಷದ ಪರಿಕಲ್ಪನೆ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಆಸೆ ಏನು ಅಂತಂದ್ರೆ, ಈ ರಾಜ್ಯದ ಪ್ರತಿಯೊಂದು ಕುಟುಂಬದ ಯಜಮಾನಿ ಆರ್ಥಿಕವಾಗಿ ಸಬಲೀಕರಣಗೊಳ್ಳಬೇಕು. ಯಾವಾಗ ಮಹಿಳೆ ಆರ್ಥಿಕವಾಗಿ ಸಬಲೀಕರಣಗೊಳ್ತಾಳೋ ಅವಾಗ ಆ ಜಿಲ್ಲೆ ಸದೃಢವಾಗಿ ಬೆಳಲಿಕ್ಕೆ ಸಾಧ್ಯ ಇದೆ ಅನ್ನೋದು ನಮ್ಮ Congress ಪಕ್ಷದ ಪರಿಕಲ್ಪನೆ. ಇವತ್ತು ಶಕ್ತಿ ಯೋಜನೆಯನ್ನ ಮಾಡಿ ಮಹಿಳೆಯರಿಗೆ ಇಡೀ ರಾಜ್ಯದಲ್ಲಿ ಯಾವುದೇ ಮೂಲೆಯಿಂದ ಯಾವುದೇ ಮೂಲೆಗೆ ಹೋದ್ರೂ ಕೂಡ ಇವತ್ತು ತಾವು ಪುಕ್ಕಟೆಯಾಗಿ ಆ ಯೋಜನೆಯಡಿಯಲ್ಲಿ ಬಸ್ನಲ್ಲಿ ಓಡಾಡುವಂತ ಒಂದು ಬೃಹತ್ ಯೋಜನೆಯನ್ನ ನಾವು ನಿಮಗೆ ಕೊಟ್ಟಿದ್ದೇವೆ. ಇದರಿಂದ ಅನೇಕ ಮಹಿಳೆಯರಿಗೆ, ನೌಕರಿ ಮಾಡುವಂತ ಮಹಿಳೆಯರಿಗೆ, ಊರಿಂದ ಊರಿಗೆ ಹೋಗಿ ಕೆಲಸವನ್ನ ಮಾಡುವಂತ ಮಹಿಳೆಯರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಇನ್ನು ಇಲ್ಲಿ ತಾವೆಲ್ಲ ಕುಳಿತಿದ್ದೀರಾ, ಮಳೆ ಅಂತೂ ಇಲ್ಲ, ನಮ್ಮ ರಾಜ್ಯದಲ್ಲಿ ಬರಗಾಲ ಇದೆ. ಮಳೆ ಇಲ್ಲ ಅಂತಂದ್ರೆ ಕರೆಂಟ್ ಉತ್ಪಾದನೆ ಆಗೋದಿಲ್ಲ. ಆದ್ರೆ ನಾವು ಭಾಷೆ ಕೊಟ್ಟಿದ್ವಿ ಬಂಧುಗಳೇ, ಪುಕ್ಕಟೆಯಾಗಿ ನಿಮಗೆ 200 ಯೂನಿಟ್ ಕರೆಂಟ್ ಅನ್ನು ಕೊಡ್ತೀವಿ ಅಂತ. ನಾವಿವತ್ತು ಮಳೆ ಇಲ್ಲ, ಕರೆಂಟ್ ಉತ್ಪಾದನೆ ಆಗ್ತಾ ಇಲ್ಲ ಅಂದ್ರೂ ಕೂಡ ನಾವು ನಮ್ಮ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕನ್ನುವಂತ ಒಂದೇ ಕಾರಣಕ್ಕೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ 200 ಯೂನಿಟ್ ವಿದ್ಯುತ್ತನ್ನ ಕೊಡ್ತಾ ಇದೆ. ಇವತ್ತು ಮೂಡಲಗಿಯಲ್ಲಿ ಇಷ್ಟೆಲ್ಲ ಜನಸಂಖ್ಯೆಯಲ್ಲಿ ತಾವು ಸೇರಿದ್ದೀರಾ. ತಮ್ಮ ಮನೆಗೆ ಯಾರಿಗಾದ್ರೂ ಕರೆಂಟ್ ಬಿಲ್ ಕಟ್ಟೋಕೆ ಬರ್ತಾರ? ಯಾರಾದ್ರೂ ಕೇಳ್ತಾರ ತಮ್ಮನ್ನ ಕರೆಂಟ್ ಬಿಲ್ಲು? ಯಾರಾದ್ರೂ ಒಬ್ರು ಹೋಟೆಲ್ನವರು, ಹೋಟೆಲ್ ನಡೆಸುವಂಥವ್ರು, ಬಿಸ್ನೆಸ್ ನಡೆಸುವಂಥವ್ರು 200 ಯೂನಿಟ್ಕಿನ್ನ ಜಾಸ್ತಿ ಖರ್ಚು ಮಾಡೋವಂಥವ್ರ ಹತ್ರ ಬರ್ತಿರ್ಬೋದು ಬಿಲ್ ಹೊರತಾಗಿ 95%, 95% ಜನರಿಗೆ ಈ ಒಂದು ಗೃಹ ಜ್ಯೋತಿ ಅನುಕೂಲ ಆಗಿದೆ.